ಇವತ್ತು ಬಿಜೆಪಿಯ ನೂತನ ಪದಾಧಿಕಾರಿಗಳ ಸಭೆ ನಡೆಯುತ್ತೆ. ರಾಜ್ಯಾಧ್ಯಕ್ಷರಾಗಿರುವಂತಹ BY Vijayendra ನೇತೃತ್ವದಲ್ಲಿ ನಡೆಯಲಿರುವಂತಹ ಮೊದಲ ಮೀಟಿಂಗ್ ಇದು. ಪದಾಧಿಕಾರಿಗಳ ನೇಮಕದ ಬಳಿಕ ನಡೀತಾ ಇರುವಂತಹ ಮೊದಲ ಸಭೆ. ಜಿಲ್ಲಾ ಮಟ್ಟದ ಪದಾಧಿಕಾರಿಗಳ ಆಯ್ಕೆ ಬಗ್ಗೆ ಸಮಿತಿಯಲ್ಲಿ ಚರ್ಚೆಯನ್ನು ಮಾಡಲಾಗುತ್ತೆ. ಲೋಕಸಭೆ ಚುನಾವಣೆಗೆ ಸಿದ್ಧತೆ, ಹಾಗೆಯೇ ಪಕ್ಷ ಸಂಘಟನೆ, ಜಿಲ್ಲಾ ಪ್ರವಾಸದ ಕುರಿತು ರೂಪುರೇಷೆ. ರಾಜ್ಯಾಧ್ಯಕ್ಷ BY Vijayendra ನೇತೃತ್ವದಲ್ಲಿ ನಡೆಯಲಿರುವಂತಹ ಮೀಟಿಂಗ್, ಇದೇ ಮೀಟಿಂಗ್ನಲ್ಲಿ ಈ ಎಲ್ಲ ವಿಚಾರಗಳ ಕುರಿತು ಚರ್ಚೆ ಆಗುತ್ತೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಪ್ರಮುಖವಾಗಿ ಪದಾಧಿಕಾರಿಗಳ ನೇಮಕದ ಬಳಿಕ ನಡೀತಾ ಇರುವಂತಹ ಮೊದಲ ಸಭೆ ಇದು. ಹೊಸ ತಂಡದೊಂದಿಗೆ BY Vijayendra ಅವರು ಮೊದಲ ಮೀಟಿಂಗ್ ಅನ್ನು ನಡೆಸ್ತಾ ಇದ್ದಾರೆ. ಕೆಲವೊಂದಿಷ್ಟು ಪ್ರಮುಖ ವಿಚಾರಗಳ ಕುರಿತು ಚರ್ಚೆ ಆಗುತ್ತೆ ಇಲ್ಲಿ. 2024ರ ಲೋಕಸಭೆ ಚುನಾವಣೆಗೆ ಪಕ್ಷವನ್ನ ಬಲಗೊಳಿಸಬೇಕು, ವಿಧಾನಸಭೆ ಚುನಾವಣೆಯಲ್ಲಿ ಆದಂಥ ಹೀನಾಯ ಸೋಲಿನ ಕಹಿಯನ್ನ ಮರೆತು ಲೋಕಸಭೆಗೆ ಪಕ್ಷ ಸಂಘಟನೆ ಮಾಡುವಂತ ದೊಡ್ಡ ಜವಾಬ್ದಾರಿ ಬಿಜೆಪಿ ಪಕ್ಷದ ಮೇಲಿದೆ. ಆ ಕುರಿತಂತೆಯೂ ಕೂಡ ಇವತ್ತು ಸಭೆಯಲ್ಲಿ ಚರ್ಚೆ ಆಗುತ್ತೆ. ಇನ್ನೊಂದು ಕಡೆಯಲ್ಲಿ ರಾಜ್ಯ ಮಟ್ಟದಲ್ಲಿ ಏನೋ ಪದಾಧಿಕಾರಿಗಳ ನೇಮಕ ಆಯಿತು, ಜಿಲ್ಲಾ ಮಟ್ಟದಲ್ಲೂ ಕೂಡ ಪದಾಧಿಕಾರಿಗಳ ನೇಮಕ ಆಗಬೇಕಿದೆ. ಹೀಗಾಗಿ ಈ ನೇಮಕಕ್ಕೆ ಸಮಿತಿಯನ್ನ ರಚನೆ ಮಾಡಲಾಗುತ್ತೆ. ಈ ಸಂಬಂಧವೂ ಕೂಡ ಚರ್ಚೆ ಆಗುತ್ತೆ. ಜಿಲ್ಲಾ ಮಟ್ಟದಲ್ಲೂ ಪ್ರಮುಖವಾಗಿ ಜಿಲ್ಲಾಧ್ಯಕ್ಷರು, ಬೇರೆ ಬೇರೆ ಪದಾಧಿಕಾರಿಗಳು ಇವರ ನೇಮಕ ಆಗಬೇಕು. ಈ ಕುರಿತಾಗಿ ಒಂದಷ್ಟು ಚರ್ಚೆ ಆಗಬೇಕಾಗಿದೆ. ಈ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಜನಾರ್ದನ್ ಹೆಬ್ಬಾರ್. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಜನಾರ್ದನ್, ಹೊಸ ತಂಡದೊಂದಿಗೆ ಬಿಜೆಪಿ ರಾಜ್ಯಾಧ್ಯಕ್ಷರಾಗಿರುವಂತಹ ವಿಜಯೇಂದ್ರ ಅವರು ನಡೆಸ್ತಾ ಇರುವಂತಹ ಮೊದಲ ಮೀಟಿಂಗ್ ಇದು. ಈ ಮೀಟಿಂಗ್ನಲ್ಲಿ ಯಾವೆಲ್ಲ ವಿಚಾರಗಳ ಕುರಿತು ಚರ್ಚೆ ಆಗಬಹುದು?
ಬಿಜೆಪಿ ಕಚೇರಿಯಲ್ಲಿ ನೂತನ ಪದಾಧಿಕಾರಿಗಳ ಮೊದಲ ಸಭೆ ನಡೀತಾ ಇದೆ. ರಾಜ್ಯಾಧ್ಯಕ್ಷರ ಜೊತೆಯಲ್ಲಿ ಮತ್ತು ಸಂಘಟನಾ ಕಾರ್ಯದರ್ಶಿ ರಾಜೀವ್ ಕೂಡ ಅದರಲ್ಲಿ ಪಾಲ್ಗೊಳ್ಳುತ್ತಾರೆ. ಪ್ರಮುಖವಾಗಿ ಪಕ್ಷ ಸಂಘಟನೆ ಹೇಗೆ ಮಾಡಬೇಕು ಅನ್ನುವಂತ ವಿಚಾರವಾಗಿ ಚರ್ಚೆ ಆಗತ್ತೆ. ಅಂದ್ರೆ ಈಗಾಗಲೇ ರಾಜ್ಯ ಮಟ್ಟದ ಪದಾಧಿಕಾರಿಗಳ ನೇಮಕ ಆಗಿದೆ, ಜಿಲ್ಲಾ ಮಟ್ಟದಲ್ಲೂ ಕೂಡ ಪದಾಧಿಕಾರಿಗಳ ನೇಮಕ ಆಗ್ಬೇಕಾಗಿದೆ. ಜಿಲ್ಲಾ ಮಟ್ಟದ ಪದಾಧಿಕಾರಿಗಳ ನೇಮಕವನ್ನ ಏಕಾಏಕಿಯಾಗಿ ರಾಜ್ಯ ತಂಡ ಇಲ್ಲೇ ಕುತ್ಕೊಂಡು ಡಿಸೈಡ್ ಮಾಡೋದು ಸರಿಯಲ್ಲ ಅನ್ನುವಂತ ಒಂದು ಪ್ಲಾನ್ಗೆ ಒಂದು ತೀರ್ಮಾನಕ್ಕೆ ಪದಾಧಿಕಾರಿಗಳು ಮತ್ತು ಮುಖ್ಯಸ್ಥರೆಲ್ಲ ಕೂಡ ಬಂದಿದ್ದಾರೆ. ಕಾರಣ ಏನಂತಂದ್ರೆ ಪ್ರತಿ ಜಿಲ್ಲೆಯಲ್ಲೂ ಸಹಿತ ಪರ ವಿರೋಧದ ಮಾತುಗಳು ಇದ್ದೇ ಇದಾವೆ. ಯಾರನ್ನೇ ಅಧ್ಯಕ್ಷನಾಗಿ ಆಯ್ಕೆ ಮಾಡುವ ವಿಚಾರ ಇರ್ಬೋದು ಅಥವಾ ಬೇರೆ ಯಾವುದೇ ಜಿಲ್ಲಾಧ್ಯಕ್ಷರ ಜೊತೆಯಲ್ಲಿ ಅವರ ಪದಾಧಿಕಾರಿಗಳ ನೇಮಕ ಮಾಡುವಂತಹ ಸಂದರ್ಭದಲ್ಲೂ ಸಹಿತ ಒಂದಷ್ಟು ಪರ ವಿರೋಧ ಇದ್ದೇ ಇರುತ್ತೆ. ಇಲ್ಲಿ ರಾಜ್ಯ ಮಟ್ಟದ ಸಂಘ ಪಕ್ಷ ಪದಾಧಿಕಾರಿಗಳ ಪಟ್ಟಿಯಲ್ಲಿ ಇರುವಂತವರ ಪರಿಚಯಸ್ಥರನ್ನೇ ಮಾಡಿದ್ರು ಕೂಡ ತಪ್ಪಾಗತ್ತೆ. ಹಾಗಾಗಿ ಎಲ್ಲರ ಅಭಿಪ್ರಾಯವನ್ನ ಪಡೆದು ಪ್ರತಿ ಜಿಲ್ಲೆಯಲ್ಲೂ ಅಭಿಪ್ರಾಯಗಳನ್ನ ಪಡೆದು ಆನಂತರ ಪದಾಧಿಕಾರಿಗಳ ನೇಮಕ ಮಾಡಬೇಕು ಅಂತೇಳಿ ಒಂದು ಚಿಂತನೆಯನ್ನ ಮಾಡಿದ್ದಾರೆ. ಅದಕ್ಕೋಸ್ಕರ ಇವತ್ತು ಸಭೆಯಲ್ಲಿ ಮೊದಲು ಎಲ್ಲ ವಿಚಾರವಾಗಿ ಚರ್ಚೆ ಆಗತ್ತೆ. ಆ ನಂತರದಲ್ಲಿ ಜಿಲ್ಲಾಧ್ಯಕ್ಷರ ನೇಮಕಾತಿ ವಿಚಾರವಾಗಿ ಒಂದು ಸಮಿತಿಯನ್ನ ರಚನೆ ಮಾಡಲಿಕ್ಕೆ ಪ್ಲಾನ್ ಮಾಡಿದ್ದಾರೆ. ಮತ್ತೆ ಅದು ಮಧ್ಯಾಹ್ನ 1 ಗಂಟೆ ಅಷ್ಟೊತ್ತಿಗೆ ಆ ಸಮಿತಿ ರಚನೆ ಆಗಿ ಆ ಸಮಿತಿಯ ಸಭೆ ನಡೆಯುತ್ತೆ. ಅಂದ್ರೆ ಈ ಪದಾಧಿಕಾರಿಗಳು ಎಲ್ಲಾ ಸೇರಿ ಇನ್ನೊಂದು ಸಮಿತಿಯನ್ನ ರಚನೆ ಮಾಡ್ತಾರೆ. ಅವರು ಜಿಲ್ಲಾ ಮಟ್ಟದ ಪ್ರವಾಸವನ್ನ ಮಾಡ್ತಾರೆ. ರಾಜ್ಯದಲ್ಲಿ ಎಲ್ಲಾ ಜಿಲ್ಲೆಗಳಿಗೂ ಹೋಗಿ ಅಲ್ಲಿನ ಜನ ಕಾರ್ಯಕರ್ತರು, ಕೆಲವು ಮುಖಂಡರುಗಳ ಅಭಿಪ್ರಾಯವನ್ನ ಪಡೆದು ರಾಜ್ಯದ ಜಿಲ್ಲಾಧ್ಯಕ್ಷರನ್ನ ಯಾರನ್ನ ಮಾಡ್ಬೇಕು, ಅವ್ರ ಜೊತೆಯಲ್ಲಿ ಪದಾಧಿಕಾರಿಗಳನ್ನೆಲ್ಲ ಯಾರನ್ನೆಲ್ಲ ಮಾಡ್ಕೊಳ್ಳೋದ್ರೆ ಅನುಕೂಲ ಆಗತ್ತೆ, ಯಾರು ಆಕ್ಟಿವ್ ಆಗಿದ್ದಾರೆ, ಪಕ್ಷದ ಪರವಾಗಿ ಯಾರೆಲ್ಲ ತುಂಬಾ ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಇದೆಲ್ಲವನ್ನ ಗಮನದಲ್ಲಿ ಇಟ್ಕೊಂಡು ಅವ್ರನ್ನ ಮಾಡುವಂತ ಪದಾಧಿಕಾರಿಗಳ ನೇಮಕ ಮಾಡುವಂತ ಪ್ಲಾನ್ ಅನ್ನ ಮಾಡ್ತಾರೆ. ಹಾಗಂತ ಜಿಲ್ಲೆಗೆ ಹೋಗಿ ಅವ್ರು ಅಲ್ಲೇ ಪದಾಧಿಕಾರಿಗಳನ್ನ ಆಯ್ಕೆ ಮಾಡಿ ಬರಲ್ಲ. ಅಲ್ಲಿ ಜಿಲ್ಲೆ ಹೋಗಿ ಎಲ್ಲರ ಅಭಿಪ್ರಾಯವನ್ನ ಸಂಗ್ರಹ ಮಾಡಿ ಅಲ್ಲಿನ ಲಿಸ್ಟ್ ಏನ್ ಹೇಳಿ ಅಭಿಪ್ರಾಯಗಳಿರುತ್ತೆ ಅದನ್ನೆಲ್ಲ ತೆಗೆದುಕೊಂಡು ಬಂದು ರಾಜ್ಯ ಘಟಕದಲ್ಲಿ ಅದನ್ನ ಚರ್ಚೆ ಮಾಡಿ ನಂತರ ಘೋಷಣೆಯನ್ನ ಮಾಡ್ತಾರೆ. ಅಂದ್ರೆ ಎಲ್ಲಾ ಕಡೆಯಿಂದನೂ ಕೂಡ ಅಭಿಪ್ರಾಯವನ್ನ ಸಂಗ್ರಹಿಸಿ ಎಲ್ಲಿ ಸಂಗ್ರಹ ಮಾಡಿ ಎಲ್ಲೂ ವಿರೋಧಗಳಿಲ್ಲದೆ ಇದ್ದ ಹಾಗೆ ಎಲ್ಲರ ಒಟ್ಟಾರೆ ಅಭಿಪ್ರಾಯವನ್ನ ಪಡ್ಕೊಂಡು ಬಹುಮತದೊಂದಿಗೆ ಪದಾಧಿಕಾರಿಗಳನ್ನ ಆಯ್ಕೆ ಮಾಡುವಂತ ಪ್ಲಾನ್ ಅನ್ನ ಮಾಡ್ತಾ ಇದ್ದಾರೆ. ಕಾರಣ ಏನಂತಂದ್ರೆ ಸಂಪತ್, ಲೋಕಸಭಾ ಚುನಾವಣೆ ಹತ್ರ ಬರ್ತಾ ಇರುವಂತ ಸಣ್ಣ ಸಣ್ಣ ಲೋಪದೋಷಗಳು ಸಹಿತ ದೊಡ್ಡ ಮಟ್ಟದಲ್ಲಿ ಎಫೆಕ್ಟ್ ಆಗುವಂತ ಸಾಧ್ಯತೆ ಇರುತ್ತೆ ಪಕ್ಷಕ್ಕೆ. ಆ ಕಾರಣಕ್ಕಾಗಿ ಈಗಾಗಲೇ ರಾಜ್ಯದಲ್ಲಿ ಒಂದಷ್ಟು ವಿರೋಧ ಇರೋದ್ರಿಂದ, ಕೆಲವು ಪಕ್ಷದ ಒಳಗಡೆನೆ ಕೆಲವು ವಿರೋಧ ಇರೋದ್ರಿಂದ ಸ್ವಲ್ಪ ಡ್ಯಾಮೇಜ್ ಆಗ್ತಾ ಇದೆ. ಅದನ್ನ ಕಂಟ್ರೋಲ್ ಮಾಡೋದ್ರ ಜೊತೆ ಜೊತೆಗೆ ಜಿಲ್ಲಾ ಮಟ್ಟದಲ್ಲೂ ಸಹಿತ ಅಂತಹ ಸಮಸ್ಯೆ ಆಗಬಾರದು ಅನ್ನೋ ಕಾರಣಕ್ಕಾಗಿ ಈ ಪ್ಲಾನ್ ಅನ್ನ ಮಾಡ್ಕೊಂಡಿದ್ದಾರೆ. ಪ್ರಮುಖವಾಗಿ ಈ ಒಂದು ವಿಚಾರವಾಗಿ ಚರ್ಚೆಯನ್ನ ನಡೆಸಲಾಗುತ್ತೆ. ಆ ನಂತರದಲ್ಲಿ ಲೋಕಸಭಾ ಚುನಾವಣೆಗೆ ಪ್ರವಾಸದ ಬಗ್ಗೆ, ರಾಜ್ಯಾದ್ಯಂತ ಪ್ರವಾಸ ಮಾಡೋದ್ರ ಬಗ್ಗೆ ಏನೆಲ್ಲ ಪ್ಲಾನ್ ಮಾಡ್ಬೇಕು, ಎಲ್ಲಿಂದ ಪ್ರವಾಸ ಮಾಡ್ಬೇಕು, ಯಾವಾಗ ಶುರು ಮಾಡ್ಬೇಕು, ಯಾರೆಲ್ಲ ಪ್ರಮುಖರನ್ನ ಪಾಲ್ಗೊಂಡ್ಕೊಂಡು ಮಾಡ್ಬೇಕು, ಇದೆಲ್ಲ ಕುರಿತಾಗಿ ಚರ್ಚೆಗಳು ನಡೆಯುತ್ತೆ. ಇದರ ಎರಡು ಮೂರು ವಿಚಾರವಾಗಿನೇ ಇವತ್ತು ಸಭೆಯನ್ನ ಕರೆಯಲಾಗಿದೆ. ಸಭೆಯಲ್ಲಿ ಇದೆಲ್ಲ ಚರ್ಚೆ ಆಗತ್ತೆ. ನಂತರದಲ್ಲಿ ಸಂಪತ್, ಲೋಕಸಭಾ ಚುನಾವಣೆಗೆ ಇನ್ನಷ್ಟು ಸಿದ್ಧತೆ ಮಾಡಿಕೊಳ್ಳೋದಕ್ಕೋಸ್ಕರ ಪಕ್ಷದ ಕೆಲ ಹಿರಿಯ ಮುಖಂಡರುಗಳ ಜೊತೆಯಲ್ಲಿ ಯಡಿಯೂರಪ್ಪ ಇರ್ಬೋದು, ಬೊಮ್ಮಾಯಿ ಇರ್ಬೋದು, ಹೀಗೆ ಕೆಲ ಪ್ರಮುಖರನ್ನ ಕರೆದು ನಾಡಿದ್ದಿನ ಅವ್ರ ಜೊತೆಯಲ್ಲೂ ಕೂಡ ಸಭೆಯನ್ನ ಮಾಡ್ಲಿಕ್ಕೆ ಪ್ಲಾನ್ ಅನ್ನ ಮಾಡ್ಕೊಂಡಿದ್ದಾರೆ. ಅಂದ್ರೆ ಪಕ್ಷದ ನೂತನ ಪದಾಧಿಕಾರಿಗಳು ಮತ್ತು ಪಕ್ಷದ ಹಿರಿಯ ಮುಖಂಡರುಗಳು ಎಲ್ಲರನ್ನೂ ವಿಶ್ವಾಸಕ್ಕೆ ತೆಗೆದುಕೊಂಡು ಹೋಗಿ ಪಕ್ಷ ಸಂಘಟನೆ ಮಾಡೋದಕ್ಕೋಸ್ಕರ ಒಂದು ಪ್ಲಾನ್ ಮಾಡೋದಕ್ಕೋಸ್ಕರ ಈ ಸಭೆಯನ್ನ ಕರೆಯಲಾಗಿದೆ. ಪ್ರಮುಖ ಬದಲು ಈಗ ಇನ್ನೊಂದು ಕೆಲವೇ ಕ್ಷಣಗಳಲ್ಲಿ ಆಲ್ರೆಡಿ ಪಕ್ಷದ ಕಚೇರಿಗೆ ಎಲ್ಲ ಪ್ರಮುಖರು ಬಂದಿದ್ದಾರೆ. ಸಭೆ ಆರಂಭ ಆಗುತ್ತೆ. ಈ ಸಭೆಯ ನಂತರದಲ್ಲಿ ಸಮಿತಿ ರಚನೆಯಾಗಿ ಆ ಸಮಿತಿ ಸಭೆ ಕೂಡ ನಡೀಲಿಕ್ಕಿದೆ. ಸಂಪತ್.
ಜನಾರ್ದನ್, ಇನ್ನೊಂದು ಕಡೆಯಲ್ಲಿ ಓಕೆ, ಜಿಲ್ಲಾವಾರು ಪಕ್ಷ ಸಂಘಟನೆ ಮಾಡಬೇಕು, ಲೋಕಸಭೆಗೆ ಸಂಚಾರವನ್ನು ಮಾಡಬೇಕು, ಎಲ್ಲವೂ ಓಕೆ. ಆದರೆ ಪಕ್ಷದೊಳಗಿರುವಂಥ ಅಸಮಾಧಾನ, ಯತ್ನಾಳ್ ಸೇರಿದಂತೆ ಹಿರಿಯ ನಾಯಕರು ಬಹಿರಂಗವಾಗಿ ಅಸಮಾಧಾನವನ್ನು ಹೊರಹಾಕ್ತಾ ಇದ್ದಾರೆ. ಈ ಕುರಿತಂತಾಗಿ ಇವತ್ತಿನ ಸಭೆಯಲ್ಲಿ ಏನಾದರೂ ಚರ್ಚೆ ಆಗುವಂತ ಸಾಧ್ಯತೆ ಇದೆಯಾ ಹೇಗೆ?
ಖಂಡಿತ. ಅಂದ್ರೆ ಇವತ್ತಿನ ಈ ಸಭೆಯಲ್ಲಿ ವಿಚಾರ ಬಂದೇ ಬರುತ್ತೆ. ಕಾರಣ ಏನಂತಂದ್ರೆ ಅಸಮಾಧಾನದ ವಿಚಾರವಾಗಿ ಸಭೆಯಲ್ಲಿ ಪ್ರಸ್ತಾಪ ಆಗತ್ತೆ. ನಾವು ಇಷ್ಟೆಲ್ಲ ಪ್ರಯತ್ನ ಮಾಡ್ತಾ ಇದ್ದಾಗ್ಲೂ ಸಹಿತ ಪಕ್ಷ ಸಂಘಟನೆ ಮಾಡುವಾಗ ಇಂತಹ ಒಂದು ವಿರೋಧಗಳೆಲ್ಲಾದ್ರೂ ಮಟ್ಟದಲ್ಲಿ ಪಕ್ಷದೊಳಗಡೆ ಬಂದ್ರೆ ಡ್ಯಾಮೇಜ್ ಆಗತ್ತೆ ಅನ್ನೋ ಕಾರಣಕ್ಕಾಗಿ ವಿಷಯ ಪ್ರಸ್ತಾಪ ಆಗತ್ತೆ. ಅದನ್ನ ಹೇಗೆ ಕಂಟ್ರೋಲ್ ಮಾಡೋದು ಅನ್ನೋ ಕುರಿತು ಕೂಡ ಚರ್ಚೆ ಆಗತ್ತೆ. ಬಹುಶಃ ಇದು ಒಂದು ಹಂತಕ್ಕೆ ಚರ್ಚೆ ಆಗುವಂತ ವೇಳೆಯಲ್ಲಿ ಒಂದು ಕಡೆಯಲ್ಲಿ ಅವರ ಜೊತೆಯಲ್ಲಿ ಟೀಮ್ ದೊಡ್ಡದಾಗದೇ ಇರುವ ಹಾಗೆ ನೋಡ್ಕೋಬೇಕು. ಅಸಮಾಧಾನಿತರು ಯಾರಿದ್ದಾರೆ ಅವರ ಟೀಮ್ಗೆ ಇನ್ನು ಕೆಲವರು ಸೇರ್ಪಡೆ ಆಗಬಾರದು, ಆ ರೀತಿಯಲ್ಲಿ ನೋಡ್ಕೋಬೇಕು. ಅದಕ್ಕೋಸ್ಕರನೇ ಇವತ್ತಿನ ಸಭೆಯಲ್ಲಿ ಆ ವಿಚಾರದ ಚರ್ಚೆ ಆಗತ್ತೆ. ಅವರ ಜಿಲ್ಲೆಯಲ್ಲಿ ಅಥವಾ ರಾಜ್ಯದ ಬೇರೆ ಬೇರೆ ಭಾಗದಲ್ಲಿ ಕೆಲ ಪ್ರಮುಖರು ಯಾರಾದ್ರೂ ಅವರಿಗೆ ಸಪೋರ್ಟ್ ಮಾಡುವಂತವ್ರು ಇದ್ರೆ ಅವರ ಅಸಮಾಧಾನವನ್ನ ಮೊದಲು ತಿಳ್ಕೊಂಡು ತಕ್ಷಣ ಅದನ್ನ ಶಮನ ಮಾಡುವಂತ ಪ್ರಯತ್ನವನ್ನ ಮಾಡಬೇಕು ಅನ್ನೋದು ಕುರಿತಾಗಿ ಕೂಡ ಚರ್ಚೆ ಆಗತ್ತೆ. ಇನ್ನೊಂದೇನಂತಂದ್ರೆ ಅವರನ್ನ ಒಂಟಿ ಮಾಡೋದ್ರ ಜೊತೆ ಜೊತೆಲಿ ಅವರನ್ನೇ ಸಮಾಧಾನ ಪಡಿಸ್ಲಿಕ್ಕೆ ಏನಾದ್ರೂ ಸಾಧ್ಯತೆ ಇದೆಯಾ? ಈ ಪದಾಧಿಕಾರಿಗಳಲ್ಲಿ ಇರುವ ಪ್ರಮುಖರಲ್ಲಿ ಯಾರಾದ್ರೂ ಅವರಿಗೆ ಆ ರೀತಿಯಲ್ಲಿ ಮಾತುಕತೆ ಮಾಡಿಸುವಂತ ಪ್ರಯತ್ನ ಇದೆಯಾ, ಅದು ಕೂಡ ಚರ್ಚೆ ಆಗತ್ತೆ. ಆದ್ರೆ ಪ್ಲಾನ್ಗಳಂತೂ ಖಂಡಿತ ಸಭೆಯಲ್ಲಿ ಚರ್ಚೆ ಮಾಡೇ ಮಾಡ್ತಾರೆ. ಅಸಮಾಧಾನಿತರನ್ನ ಯತ್ನಾಳ್ ಸೇರಿದಂಗೆ ಸೋಮಣ್ಣ ಅವರು ಇನ್ನುವರೆಗೂ ಅಷ್ಟರ ಮಟ್ಟಿಗೆ ಬಹಿರಂಗವಾಗಿ ಹೇಳಿಕೆಯನ್ನ ಕೊಟ್ಟಿಲ್ಲ. ಆದ್ರೆ ಯತ್ನಾಳ್ ಅವರು ಅತಿರೇಕವಾಗಿ ಮಾತಾಡ್ತಾ ಇದ್ದಾರೆ. ಹೀಗಾಗಿ ಯತ್ನಾಳ್ ಅವರನ್ನ ನಿಯಂತ್ರಿಸಬೇಕು, ಕಂಟ್ರೋಲ್ ಮಾಡ್ಬೇಕು, ಅವ್ರನ್ನ ಸಮಾಧಾನ ಮಾಡೋದು ಹೇಗೆ, ಈ ಕುರಿತಾಗಿ ಚರ್ಚೆ ಆಗಿ ಆಗತ್ತೆ. ಒಂದ್ ವೇಳೆ ಇದನ್ನ ಹೈಕಮಾಂಡ್ ಜೊತೆಯಲ್ಲಿ ಚರ್ಚಿಸುವ ಉತ್ತಮ ಅನ್ನೋದು ಕುರಿತು ಬಂದ್ರು ಅದ್ರ ಬಗ್ಗೆ ಚರ್ಚೆ ಆಗುತ್ತೆ. ಒಟ್ಟಾರೆಯಾಗಿ ಏನೆಲ್ಲ ಮಾಡಬಹುದು ಪಕ್ಷ ಸಂಘಟನೆಗೆ, ಅಸಮಾಧಾನದ ಶಮನ ಮಾಡೋದಕ್ಕೆ, ಇದಕ್ಕೆಲ್ಲ ಏನು ಮಾಡಬಹುದು ಅನ್ನೋದ ಕುರಿತಾಗಿ ಸಭೆಯಲ್ಲಿ ಖಂಡಿತವಾಗಿಯೂ ಚರ್ಚೆ ಆಗತ್ತೆ. ಇದನ್ನ ಬಹಿರಂಗವಾಗಿ ಮಾಧ್ಯಮದ ಮುಂದೆ ಬಂದು ಹೇಳೋದಕ್ಕೆ ಬಹುಶಃ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಅಂದ್ರೆ ಇಂಥ ವಿಚಾರಗಳನ್ನೆಲ್ಲವನ್ನೂ ಕೂಡ ಪಕ್ಷದ ಒಳಗಡೆಯಲ್ಲೇ ಚರ್ಚೆ ಮಾಡಬೇಕು ಅಂತ ವಿಚಾರ. ಪಕ್ಷದಲ್ಲಿ ಯಾರಿಗೆ ಏನೇ ಅಸಮಾಧಾನ ಇದ್ರೂ ಸಹಿತ ಪಕ್ಷದ ಒಳಗಡೆನೆ ಅದರ ಬಗ್ಗೆ ಚರ್ಚೆ ಮಾಡೋದಕ್ಕೆ ಎಲ್ರಿಗೂ ಕೂಡ ಒಂದು ಮನವೊಲಿಸಬೇಕು. ಯಾರಿಗೆ ಸಾಕಷ್ಟು ಜನರಿಗೆ ಅಸಮಾಧಾನ ಇದ್ದೇ ಇರುತ್ತೆ ಬೇರೆ ಬೇರೆ ಕಾರಣಕ್ಕಾಗಿ. ಅವರು ಬಹಿರಂಗ ಹೇಳಿಕೆ ಕೊಡ್ದೇನೆ ಪಕ್ಷದ ಒಳಗಡೆನೆ ಅಸಮಾಧಾನವನ್ನ ಚರ್ಚೆ ಮಾಡಿ ಸಮಾಧಾನ ಪಡಿಸೋದಕ್ಕೆ ನಿಟ್ಟಿನಲ್ಲಿ ಎಲ್ಲರೂ ಕೂಡ ಪ್ರಯತ್ನಿಸಬೇಕು ಅನ್ನೋದು ಕೂಡ ಸಭೆಯಲ್ಲಿ ಚರ್ಚೆ ಆಗತ್ತೆ. ಅಂತ ಒಂದು ಪ್ರಯತ್ನ ಯಾರಾದ್ರೂ ಇದ್ರೆ ಅದನ್ನು ಮೊದಲೇನೆ ಅವ್ರ ಗಮನಕ್ಕೆ ತಂದು ಆ ಚರ್ಚೆಗೆ ಅವಕಾಶವನ್ನು ಮಾಡಿಸ್ಕೊಡಿ ಅನ್ನುವಂತ ವಿಚಾರ ಕೂಡ ಚರ್ಚೆ ಆಗುವಂತ ಸಾಧ್ಯತೆ ಇದೆ. ಒಟ್ಟಾರೆಯಾಗಿ ಪಕ್ಷವನ್ನ ಈಗಾಗಲೇ ಬಿಜೆಪಿಯಲ್ಲಿ 2 ಬಣ 3 ಬಣ ಅನ್ನುವಂತ ಆರೋಪಗಳಿತ್ತು. ಅದೆಲ್ಲವನ್ನ ತಪ್ಪಿಸಿ ಒಂದೇ ಬಣದಲ್ಲಿ, ಅಂದ್ರೆ ಒಟ್ಟಾರೆಯಾಗಿ ಎಲ್ಲರೂ ಕೂಡ ಒಂದೇ ಇದರಲ್ಲಿ ಒಗ್ಗೂಡಿ ಹೋಗಿ ಈ ಲೋಕಸಭಾ ಚುನಾವಣೆಗೆ ಸಿದ್ಧತೆಯನ್ನು ಮಾಡ್ಕೊಳ್ಳೋದಕ್ಕೆ ಏನೆಲ್ಲ ಮಾಡಬೇಕು ಅಂತ ಒಂದು ಪ್ರಯತ್ನದ ಕುರಿತಾಗಿ ಇವತ್ತಿನ ಸಭೆಯಲ್ಲಿ ಚರ್ಚೆ ನಡೆಯುತ್ತೆ. ಸಂಪತ್.
Thank you Janardhan ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ಒಟ್ಟಿನಲ್ಲಿ ನೂತನ ಪದಾಧಿಕಾರಿಗಳ ಜೊತೆಯಲ್ಲಿ ವಿಜಯೇಂದ್ರ ಇವತ್ತು ಮೀಟಿಂಗ್ ಮಾಡ್ತಾರೆ. ಸಾಕಷ್ಟು ವಿಷಯಗಳ ಕುರಿತು ಇವತ್ತು ಚರ್ಚೆ ಆಗುತ್ತೆ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.